ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ಹೊಸ ವರ್ಷ ಜನವರಿಗೆ ಶುರುವಾಗೋದು ಯಾಕೆ? ಒಂದು ವರ್ಷಕ್ಕೆ 12 ತಿಂಗಳು ಅಂತ ಯಾರು ಡಿಸೈಡ್ ಮಾಡಿದ್ರು? ಎಲ್ಲ ತಿಂಗಳಲ್ಲೂ 30 ದಿನ ಇರಲ್ಲ ಯಾಕೆ? 28 ಒಂದ್ಸಲ, 31 ಬರುತ್ತೆ, 30 ಬರುತ್ತೆ ಯಾಕೆ? 31ರ ಮೇಲೆ ಬರಲ್ಲ, 32 ಬರಲ್ಲ, 33 ಬರಲ್ಲ ಯಾಕೆ? ಕಾಲವನ್ನು ಸೂಚಿಸುವ ಕ್ಯಾಲೆಂಡರ್ ಶುರುವಾಗಿದ್ದು ಯಾವಾಗ? ಜನವರಿ, ಫೆಬ್ರವರಿ ಈ ತಿಂಗಳುಗಳ ಹೆಸರಿನ ಅರ್ಥ ಏನು? ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಈ ಎಲ್ಲ ಅಂಶಗಳನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಳೆ ಕ್ಯಾಲೆಂಡರ್ ಜಾಗವನ್ನು ಹೊಸ ಕ್ಯಾಲೆಂಡರ್ ಆಕ್ರಮಿಸಿದೆ. ಕೆಲವರಲ್ಲಿ ಮನೆ ಗೋಡೆ ಮೇಲೆ, ಇನ್ನು ಕೆಲವರಲ್ಲಿ ಮೊಬೈಲ್ನಲ್ಲಿ ಡಿಜಿಟಲಿ ಕ್ಯಾಲೆಂಡರ್ ಚೇಂಜ್ ಆಗಿದೆ. ಆದರೆ ಈ ಕ್ಯಾಲೆಂಡರ್ ಅಥವಾ ವರ್ಷಗಳನ್ನು ಗುರುತಿಸೋಕೆ ಶುರು ಮಾಡಿದ್ದು ಯಾವಾಗಿಂದ ಅಂತ ಥಿಂಕ್ ಮಾಡಿದ್ದೀರಾ? ಒಂದು ತಿಂಗಳಿಗೆ ಇಷ್ಟೇ ದಿನ ಇರಬೇಕು, ಜನವರಿಲಿ 31, ಫೆಬ್ರವರಿ 28, ಯಾರು ಡಿಸೈಡ್ ಮಾಡಿದ್ದು? ಈ ವರ್ಷ ಫೆಬ್ರವರಿಲಿ 29 ದಿನ ಇದೆ, ಲೀಪ್ ಇಯರ್. ಹಾಗಾದರೆ 4 ವರ್ಷಕ್ಕೊಮ್ಮೆ ಈ ಥರ ಎಕ್ಸ್ಟ್ರಾ ದಿನ ಬಂದು ಸೇರ್ಕೊಳ್ಳೋದು ಎಲ್ಲಿಂದ? ಆ ಟೈಮ್ ಎಕ್ಸ್ಟ್ರಾ ಉತ್ಪತ್ತಿ ಆಗಿಬಿಡುತ್ತಾ? ಎಲ್ಲಿಂದ ಬರುತ್ತೆ ಸ್ವಾಮಿ ಅದು? ಹೀಗೆ ಕಾಲವನ್ನು ನಿರ್ಧರಿಸೋ ಈ ಕಾಲದ ಹುಟ್ಟಿನ ಬಗ್ಗೆ ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಕ್ಯಾಲೆಂಡರ್ ಅನ್ನೋದು ಲ್ಯಾಟಿನ್ನ ಕ್ಯಾಲೆಂಡೆ ಅನ್ನೋ ಪದದಿಂದ ಬಂದಿದೆ. ರೋಮನ್ನಲ್ಲಿ ತಿಂಗಳ ಮೊದಲ ದಿನವನ್ನು ಕ್ಯಾಲೆಂಡೆ ಅಂತ ಕರೀತಾರೆ. ಆದರೆ ಕ್ಯಾಲೆಂಡರ್ಗೂ ಕೂಡ ಸುದೀರ್ಘ ಇತಿಹಾಸ ಇದೆ. ಪ್ರಾಚೀನ ಕಾಲದಲ್ಲಿ ಸ್ವಾಭಾವಿಕವಾಗಿ ಟೈಮ್ ತಿಳ್ಕೊಳ್ಳೋಕೆ ಸೂರ್ಯ ಚಂದ್ರರೇ ಮುಖ್ಯ ರೆಫರೆನ್ಸ್ ಪಾಯಿಂಟ್ ಆಗಿದ್ರು. ನಮ್ಮ ಪೂರ್ವಜರು 2 ರಾತ್ರಿಗಳ ನಡುವೆ ಬರೋ ಟೈಮನ್ನು ದಿನ ಅಂತ, ಹಾಗೆ 2 ಹುಣ್ಣಿಮೆ ನಡುವೆ ಬರೋ ಅವಧಿಯನ್ನು ಒಂದು ತಿಂಗಳು ಅಂತ ಕನ್ಸಿಡರ್ ಮಾಡ್ತಾ ಇದ್ರು. ಚಂದ್ರನೇ ಇಲ್ಲಿ ಮುಖ್ಯ ಆಧಾರ ಆಗಿರೋದ್ರಿಂದ ಇದನ್ನು Lunar Calendar ಅಂತ ಕರೆಯಲಾಗ್ತಾ ಇತ್ತು.
ಕ್ರಿಸ್ತಪೂರ್ವ 3000ದಿಂದ 1000ದವರೆಗೆ ಕಂಚಿನ ಯುಗದಲ್ಲಿ ಬಂದ ಈಜಿಪ್ಟಿಯನ್ನರು, ಸುಮೇರಿಯನ್ನರು ಹಾಗೆ ನಮ್ಮ ಭಾರತದಲ್ಲಿ ವೇದಿಕ್ ಪೀರಿಯಡ್ನ ಜನ ಈ ಲೂನಾರ್ ಕ್ಯಾಲೆಂಡರ್ಗಳನ್ನೇ ಬಳಸ್ತಾ ಇದ್ರು. ಅದರಲ್ಲೂ ಭಾರತದಲ್ಲಿ ತುಂಬ ವ್ಯವಸ್ಥಿತವಾದ ಖಗೋಳಶಾಸ್ತ್ರಕ್ಕೆ ಬದ್ಧವಾದ ಕ್ಯಾಲೆಂಡರ್ ಇತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ಇದೇ ರೀತಿ ಮುಂದೆ Mayan calendar, Hindu calendar, Chinese calendar, Islamic calendar ಎಲ್ಲ ಇದ್ವು. ಆದರೆ ಇವೆಲ್ಲ ಲೂನಾರ್ ಕ್ಯಾಲೆಂಡರ್ ಆಗಿದ್ವು. ಆದರೆ ಇವೆಲ್ಲ ಈಗ ಕೇವಲ ಧಾರ್ಮಿಕ ಚಟುವಟಿಕೆಗಳಿಗೆ ಸೀಮಿತ ಆಗಿದೆ. ಹಬ್ಬ ಹರಿದಿನಗಳಿಗೆ ಯಾವ ದಿನ ಯಾವ ಕಾರ್ಯಕ್ರಮ ಮಾಡೋದು ಅಂತ ಪ್ಲಾನ್ ಮಾಡೋಕ್ಕೆ ಮಾತ್ರ ಆಯಾ ಧರ್ಮದವರು ಆಯಾ ಧರ್ಮಗಳ ಕ್ಯಾಲೆಂಡರನ್ನು ಅಥವಾ ಆಯಾ ಸಂಸ್ಕೃತಿಗಳ ಕ್ಯಾಲೆಂಡರನ್ನು ಯೂಸ್ ಮಾಡ್ತಿದ್ದಾರೆ. ನಮ್ಮಲ್ಲೂ ಕೂಡ ಯುಗಾದಿ ಬಂದಾಗ ನಾವು ಹಿಂದೂ ಹೊಸ ವರ್ಷ ಅಂತ ಆಚರಣೆ ಮಾಡೋದನ್ನು ಕೂಡ ನೋಡ್ತೀವಿ. ಆದರೆ ನಾವು ಈಗ ಯೂನಿವರ್ಸಲಿ ಎಲ್ಲರೂ ಕೂಡ ಫಾಲೋ ಮಾಡ್ತಿರೋದು, ವಿಶ್ವಾದ್ಯಂತ ಜಾಗತಿಕ ವ್ಯವಹಾರಕ್ಕೆ ಬಳಸ್ತಾ ಇರೋದು ಆ ಕ್ಯಾಲೆಂಡರ್ಗೊಂದು ಹೆಸರಿದೆ. ಇಂಗ್ಲೀಷ್ ಕ್ಯಾಲೆಂಡರ್ ಅಂತ ಹೇಳ್ತಾರೆ, ಬಟ್ ಅದಕ್ಕೊಂದು ಪರ್ಟಿಕ್ಯುಲರ್ ನೇಮ್ ಇದೆ. ಆ ನೇಮ್ Gregorian Calendar. ಇದನ್ನು 1582ರಲ್ಲಿ ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಪೋಪ್ ಗ್ರೆಗರಿ 13 ಅನ್ನೋರು ತಗೊಂಬಂದರು. ಹಾಗಾಗಿ ಇದಕ್ಕೆ Gregorian Calendar ಅಂತ ಹೆಸರು ಬಂತು. ಇದರ ಮೂಲವನ್ನು ಹುಡುಕ್ತಾ ಹೋದರೆ Roman Calendar ಮತ್ತು Julian Calendar ಸಿಗತ್ತೆ. ರೋಮನ್ ಕ್ಯಾಲೆಂಡರನ್ನು ರೋಮ್ನ ಸ್ಥಾಪಕ ಮತ್ತು ರಾಜ ರೋಮಲನ್ ಸಿದ್ಧಪಡಿಸಿದ್ದ ಅಂತ ಹೇಳಲಾಗುತ್ತೆ. ಇದು ಕೂಡ Lunar Calendar ಆಗಿತ್ತು. ಜೊತೆಗೆ ಇವತ್ತಿನ ಕ್ಯಾಲೆಂಡರ್ಗೆ ಹೋಲಿಸಿದ್ರೆ ಇದೆಷ್ಟು ಡಿಫ್ರೆಂಟ್ ಆಗಿತ್ತು ಅಂದರೆ 304 ದಿನಗಳ 10 ತಿಂಗಳು ಮಾತ್ರ ಇತ್ತು. ಅಲ್ಲದೆ ವರ್ಷದ ಮೊದಲ ತಿಂಗಳು ಮಾರ್ಚ್ ಆಗಿತ್ತು, ಕೊನೆ ತಿಂಗಳು ಡಿಸೆಂಬರ್ ಆಗಿತ್ತು. ಜನವರಿ, ಫೆಬ್ರವರಿ ಅವರ ಕ್ಯಾಲೆಂಡರ್ನಲ್ಲಿ ಇರಲೇ ಇಲ್ಲ. ಚಳಿಗಾಲ ಅಂತ ಅಂದ್ಕೊಂಡು ಆ ದಿನಗಳನ್ನು ಆ ಕ್ಯಾಲೆಂಡರ್ಗೆ ಸೇರಿಸಿರಲಿಲ್ಲ. ಆಗ 30 ಮತ್ತು 31 ದಿನಗಳ ತಿಂಗಳಿರ್ತಾ ಇತ್ತು. ಇದ್ಯಾಕೆ ಒಂದು ತಿಂಗಳಿಗೆ 29, 30 ದಿನ, 50, 100 ದಿನ ಎಲ್ಲ ಯಾಕಿರಬಾರ್ದು? ಇದ್ದಿದ್ರೆ ಇನ್ನೂ ಈಸಿ ಆಗ್ತಿತ್ತಲ್ವಾ ಅನ್ನೋ ಪ್ರಶ್ನೆ ನಿಮಗೆ ಮೂಡ್ಬೋದು. ಅದಕ್ಕೂ ಅವರೊಂದು ಕಾರಣವನ್ನು ಕೊಟ್ಕೊಂಡ್ರು. ಅದೇನು ಅಂದರೆ, Roman Calendar ಚಂದ್ರನ ಪರಿಭ್ರಮಣೆ ಮೇಲೆ ಡಿಪೆಂಡ್ ಆಗಿತ್ತು. ಭೂಮಿಯ ನೈಸರ್ಗಿಕ ಉಪಗ್ರಹವಾದ ಚಂದ್ರ ಭೂಮಿ ಸುತ್ತ ಸುತ್ತಾ ಇರುತ್ತೆ. ಒಂದು ಪಾಯಿಂಟ್ನಿಂದ ಶುರು ಮಾಡಿ ಭೂಮಿಯನ್ನು ಸುತ್ತಿ ಮತ್ತೆ ಅದೇ ಪಾಯಿಂಟ್ಗೆ ಬರೋಕೆ ಚಂದ್ರ 29.53 ದಿನಗಳನ್ನು ತಗೊಳುತ್ತೆ. ಸೊ ಇದನ್ನು ಮೈಂಡಲ್ಲಿಟ್ಕೊಂಡು 30, 31 ದಿನಗಳ ಒಂದು ತಿಂಗಳನ್ನು ಆಯ್ಕೆ ಮಾಡಿಕೊಳ್ಳಾಯಿತು. ರೋಮನ್ ಕ್ಯಾಲೆಂಡರ್ನಲ್ಲಿದ್ದ ತಿಂಗಳುಗಳ ಹೆಸರುಗಳು ಕೂಡ ಈಗಿನ ಥರ ಇರಲಿಲ್ಲ. ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ 4 ತಿಂಗಳುಗಳಿಗೆ ಲ್ಯಾಟಿನ್ ಭಾಷೆಯಲ್ಲಿ ಅವರ ದೇವರುಗಳ ಹೆಸರನ್ನ ಇಟ್ಕೊಂಡಿದ್ರು. ಮಾರ್ಸ್ ಅನ್ನೋ ದೇವರ ಹೆಸರನ್ನ ಮಾರ್ಷಿಯಸ್ ಅಂತ, ಆಫ್ರೋಡೈಟ್ ಅನ್ನೋ ದೇವರ ಹೆಸರನ್ನ ಆಪ್ರಿಲೀಸ್ ಅಂತ, ಈ ರೀತಿ 4 ತಿಂಗಳನ್ನ ದೇವರ ಹೆಸರಲ್ಲೇ ಕರಿತಾ ಇದ್ರು. ಉಳಿದಂತೆ 5ನೇ ತಿಂಗಳಿಗೆ ಲ್ಯಾಟಿನ್ ಭಾಷೆಯಲ್ಲಿ ಕ್ವಿಂಟಿಲೀಸ್ ಅಂತ, 6ನೇ ತಿಂಗಳನ್ನ ಸಿಕ್ಸ್ಟಿಲೀಸ್ ಅಂತ, 7ನೇ ತಿಂಗಳಿಗೆ ಸೆಪ್ಟೆಂಬರ್ ಅಂತ, 8ನೇ ತಿಂಗಳಿಗೆ ಅಕ್ಟೋಬರ್ ಅಂತ, 9ನೇ ತಿಂಗಳಿಗೆ ನವೆಂಬರ್ ಅಂತ ಮತ್ತು 10ನೇ ತಿಂಗಳಿಗೆ ಡಿಸೆಂಬರ್ ಅಂತ ಕರಿತಾ ಇದ್ರು.
ಬಳಿಕ ರೋಮ್ನ ಎರಡನೇ ರಾಜನ ಕಾಲದಲ್ಲಿ ವರ್ಷದ ಕೊನೆಯಲ್ಲಿ ಜನವರಿ ಮತ್ತು ಫೆಬ್ರವರಿ ಅನ್ನೋ 2 ತಿಂಗಳನ್ನು ಸೇರಿಸಲಾಯಿತು. ಇವು ಎರಡೂ ಕೂಡ ದೇವರ ಹೆಸರು. ನಂತರ ಮಾರ್ಚ್ ಬದಲು ಜನವರಿಯನ್ನ ವರ್ಷದ ಮೊದಲ ತಿಂಗಳು ಅಂತ ಮಾಡಲಾಯಿತು. ಜನವರಿ, ಫೆಬ್ರವರಿ ಸೇರಿ ಒಟ್ಟು ತಿಂಗಳುಗಳ ಸಂಖ್ಯೆ 10ರಿಂದ 12ಕ್ಕೆ ಏರಿಕೆಯಾಯಿತು. ಮತ್ತೊಂದು ಕಡೆ ಹೊಸ ರೋಮನ್ ಕ್ಯಾಲೆಂಡರ್ಗೆ 2 ತಿಂಗಳುಗಳನ್ನು ಸೇರಿಸಿದ್ರೂ ಕೂಡ ವರ್ಷಕ್ಕೆ 355 ದಿನ ಮಾತ್ರ ಆಯಿತು. ಇದರಿಂದ ಸೀಸನ್ಗಳಿಗೆ ಸಮಸ್ಯೆ ಆಗುತ್ತೆ ಅಂತ ಅಂದುಕೊಂಡು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಮಧ್ಯೆ 27, 28 ದಿನಗಳ ಒಂದು ತಿಂಗಳನ್ನು ಸೇರಿಸಲಾಯಿತು. ಇದು ಪ್ರತಿ 2 ವರ್ಷಕ್ಕೊಮ್ಮೆ ಮಾತ್ರ ಬರ್ತಾ ಇತ್ತು. ಇಷ್ಟೆಲ್ಲ ಆದರೂ ಕೂಡ Roman Calendar ಗೊಂದಲಗಳಿಂದ ಮುಕ್ತ ಆಗಿರಲಿಲ್ಲ. ಸಾಕಷ್ಟು ಕನ್ಫ್ಯೂಷನ್ ಇತ್ತು. ನಂತರ ಸಾಮ್ರಾಟ ಜೂಲಿಯಸ್ ಸೀಸರ್ ಖಗೋಳಶಾಸ್ತ್ರಜ್ಞರ ನೆರವಿನೊಂದಿಗೆ ರೋಮನ್ ಕ್ಯಾಲೆಂಡರ್ನಲ್ಲಿದ್ದ ಕೆಲವೊಂದು ದೋಷಗಳನ್ನು ಸರಿ ಮಾಡಿ ತನ್ನದೇ ಒಂದು ಕ್ಯಾಲೆಂಡರ್ ತಗೊಂಬಂದ. ಇದನ್ನ Julian Calendar ಅಂತ ಕರೀತಾರೆ. ರೋಮನ್ ಕ್ಯಾಲೆಂಡರ್ನಲ್ಲಿದ್ದ ಕೆಲ ತಿಂಗಳುಗಳಿಗೆ ಒಂದಿಷ್ಟು ದಿನಗಳನ್ನು ಸೇರಿಸಿ 355 ಇದ್ದಿದ್ದನ್ನ 365 ಮಾಡಿಕೊಂಡ್ರು, 10 ದಿನ ಜಾಸ್ತಿ ಮಾಡಿದ್ರು. ಅಲ್ಲದೆ ಕ್ಯಾಲೆಂಡರ್ನಲ್ಲಿಯ ಸುಧಾರಣೆಗಳಿಂದ ಲೆಕ್ಕ ಮೇಲೆ ಕೆಳಗೆ ಆಗತ್ತೆ ಅಂತ ಕ್ರಿಸ್ತಪೂರ್ವ 46ನ್ನ ಟ್ರಾನ್ಸಿಷನಲ್ ಇಯರ್ ಅಂತ ಗುರುತಿಸಿ ಘೋಷಿಸಿದ್ರು. ಇದು ಬರೋಬ್ಬರಿ 445 ದಿನಗಳ ಒಂದು ವರ್ಷ ಆಗಿತ್ತು. ಈ ವರ್ಷವನ್ನ ಲಾಸ್ಟ್ ಇಯರ್ ಆಫ್ ಕನ್ಫ್ಯೂಷನ್ ಅಂತ ಕರೀತಾರೆ. ಮುಂದಿನ ವರ್ಷ ಅಂದರೆ ಕ್ರಿಸ್ತಪೂರ್ವ 45ರಿಂದ Julian Calendar ಜಾರಿಗೆ ಬಂತು. ಈ ಕ್ಯಾಲೆಂಡರ್ Lunar Cycle ಬದಲಾಗಿ Solar Year ಅಥವಾ ಸೋಲಾರ್ ವರ್ಷದ ಮೇಲೆ ಡಿಪೆಂಡ್ ಆಗಿತ್ತು. Julian Calendar ಸೇಮ್ ಈಗಿನ ಥರಾನೇ ಇತ್ತು. ಆದರೆ ಜನವರಿಯಲ್ಲಿ 31 ದಿನ, ಫೆಬ್ರವರಿಯಲ್ಲಿ 28 ದಿನ, ಲೀಪ್ ಇಯರ್ ಇದ್ರೆ ಮಾತ್ರ ಫೆಬ್ರವರಿಯಲ್ಲಿ 29 ದಿನ ಇರ್ತಾ ಇತ್ತು. ಅಲ್ಲದೆ ಜೂಲಿಯಸ್ ಹುಟ್ಟಿದ ತಿಂಗಳನ್ನ ಜುಲೈ ಅಂತಾನು ಹಾಗೂ ನಂತರ ಬಂದ ರೋಮನ್ ಎಂಪರರ್ ಅಗಸ್ಟಸ್ ನೆನಪಿಗೆ ಆಗಸ್ಟ್ ಅಂತ ಒಂದು ತಿಂಗಳಿಗೆ ಹೆಸರಿಡಲಾಯಿತು. ಇದಕ್ಕೂ ಮೊದಲು ಜುಲೈ ಅನ್ನ ಕ್ವಿಂಟಿಲೀಸ್ ಅಂತ, ಆಗಸ್ಟ್ ತಿಂಗಳನ್ನ ಸಿಕ್ಸ್ಟಿಲೀಸ್ ಅಂತ ಕರಿತಾ ಇದ್ರು. ಕ್ರಿಸ್ತ ಶಕ 1582ರವರೆಗೆ ಸುಮಾರು 1600 ವರ್ಷಗಳ ಕಾಲ Julian Calendar ಅನ್ನ ಪ್ರಪಂಚ ವಿವಿಧ ಭಾಗಗಳಲ್ಲಿ ಫಾಲೋ ಮಾಡ್ತಾ ಇದ್ರು, ಇಡೀ ಜಗತ್ತು ಫಾಲೋ ಮಾಡ್ತಾ ಇತ್ತು. ಆದರೆ ಜೂಲಿಯನ್ ಕ್ಯಾಲೆಂಡರ್ನಲ್ಲೂ ಒಂದು ಸಮಸ್ಯೆ ಇತ್ತು. ಏನದು? ಒಂದು ವರ್ಷಕ್ಕೆ ಸರಾಸರಿ 365.25 ದಿನಗಳು ಅಂತ ಫಿಕ್ಸ್ ಮಾಡಲಾಗಿತ್ತು. ವೈಜ್ಞಾನಿಕವಾಗಿ ಭೂಮಿ ಸೂರ್ಯನ ಸುತ್ತ ಒಂದು ರೌಂಡ್ ಹಾಕೋಕೆ 365.24 ದಿನಗಳು ಮಾತ್ರ ಸಾಕಿತ್ತು. ಅದಕ್ಕಿಂತ ಪಾಯಿಂಟ್ ಸಮಥಿಂಗ್ Julian Calendar ಜಾಸ್ತಿ ಟೈಮ್ ಹೊಂದಿತ್ತು. ಮ್ಯಾಚ್ ಆಗಬೇಕಲ್ಲ, ಕೊಟ್ಟ ತಕ್ಷಣ ಆಗಲ್ಲ ನಂಬರಲ್ಲಿ. ಇದರ ಪರಿಣಾಮ 128 ವರ್ಷಕ್ಕೊಮ್ಮೆ ಒಂದು ದಿನ ಎಕ್ಸ್ಟ್ರಾ ಬರೋಕೆ ಶುರುವಾಯಿತು. ಇದರಿಂದನೂ ದೀರ್ಘಾವಧಿಯಲ್ಲಿ ಸಮಸ್ಯೆ ಆಗಬಹುದು ಅಂತ ಅಂದ್ಕೊಂಡು 1582ರಲ್ಲಿ 13ನೇ ಪೋಪ್ ಗ್ರೆಗರಿ ಜೂಲಿಯನ್ ಕ್ಯಾಲೆಂಡರ್ಗೆ ಮತ್ತೊಂದು ಸಣ್ಣ ಚೇಂಜ್ ತಗೊಂಬಂದ್ರು. ವರ್ಷದ ಸರಾಸರಿ ದಿನಗಳಲ್ಲಿ 365.24 ಅಂತ ಫಿಕ್ಸ್ ಮಾಡಿದ್ರು. ಉಳಿದಿದ್ದೆಲ್ಲ Julian Calendar ರೀತಿಯೇ ಇತ್ತು. ಮುಂದೆ ಈ ಗ್ರೆಗರಿ ಕ್ಯಾಲೆಂಡರನ್ನೇ ಜಗತ್ತಿನ ವಿವಿಧ ರಾಜವಂಶಗಳು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ವು, ದೇಶಗಳು ಕೂಡ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ವು.
ಅದರ ಪರಿಣಾಮ ಈಗ ವಿಶ್ವಾದ್ಯಂತ ವ್ಯಾವಹಾರಿಕವಾಗಿ Gregorian Calendar ಅನ್ನೇ ಬಳಸಲಾಗ್ತಾ ಇದೆ. ಇದೇ ರೀತಿ ಪ್ರಾಚೀನ ರೋಮನ್ ನಾಗರಿಕತೆಗಳಲ್ಲಿ 8 ದಿನಗಳ ಒಂದು ವಾರ ಇತ್ತು. ಬಳಿಕ ಅದನ್ನು 7 ದಿನಗಳ ಒಂದು ವಾರ ಮಾಡಲಾಯಿತು. ಆ ದಿನಗಳಿಗೆ ಗ್ರಹಗಳ ಹೆಸರನ್ನು ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಯಲ್ಲಿ ಇಟ್ಟರು. ಸಂಡೇ ಸೂರ್ಯ, ಮಂಡೇ Moon ಅಥವಾ ಚಂದ್ರ, ಹಾಗೆ ಟ್ಯೂಸ್ಡೇ ಮಾಸ್ ಅಥವಾ ಮಂಗಳ, ವೆನೆಸ್ಡೇ Mercury ಅಥವಾ ಬುಧ, ಥರ್ಸ್ಡೇ Jupiter ಅಥವಾ ಗುರು, ಫ್ರೈಡೆ ವೀನಸ್ ಅಥವಾ ಶುಕ್ರ, ಸ್ಯಾಟರ್ಡೆ ಸ್ಯಾಟಿನ್ ಅಥವಾ ಶನಿ, ಈ ರೀತಿಯಾಗಿ ಹೆಸರಿಟ್ರು. ಅವರ ಭಾಷೆಯಲ್ಲಿ ಇದಕ್ಕೆಲ್ಲ ಬೇರೆ ಬೇರೆ ರೀತಿಯ ಉಚ್ಚಾರಣೆ ಇದೆ. ಆದರೆ ನಾವು ನಿಮಗೆ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಮಾತ್ರ ಹೇಳಿದ್ದೇವೆ. ಜೊತೆಗೆ ಗ್ರಹಗಳ ಚಲಿಸೋ ವೇಗ ಇದೆಯಲ್ಲ, ಅದರ ಆಧಾರದ ಮೇಲೆ ಯಾವುದು ಫಸ್ಟ್ ಯಾವುದು ಸೆಕೆಂಡ್ ಅಂತ ಡಿಸೈಡ್ ಮಾಡಿದ್ರು. ಸ್ನೇಹಿತರೆ, ಭೂಮಿ ತನ್ನ ಕಕ್ಷೆಯನ್ನ ಸುತ್ತುತ್ತಾ ಸುತ್ತುತ್ತಾ ಸೂರ್ಯನ ಸುತ್ತ ಕೂಡ ಸುತ್ತುತ್ತೆ. ಸೂರ್ಯನನ್ನ ಇಡೀ ರೌಂಡ್ ಹಾಕೋಕೆ ಭೂಮಿಗೆ 365 ದಿನ ಬೇಕು. ಹೀಗಾಗಿ ಒಂದು ವರ್ಷಕ್ಕೆ 365 ದಿನ ಅಂತ ಹೇಳೋದು. ಆದರೆ ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದರೆ 365 ದಿನ 5 ಗಂಟೆ 59 ನಿಮಿಷ 16 ಸೆಕೆಂಡ್ ಬೇಕಾಗತ್ತೆ. ಈ ಹೆಚ್ಚುವರಿ 5 ಗಂಟೆ 59 ನಿಮಿಷ 16 ಸೆಕೆಂಡ್ ಅಂದರೆ ಆಲ್ಮೋಸ್ಟ್ 6 ಗಂಟೆ. ಹಾಗೆ ಬಿಟ್ಟರೆ ಸಮಸ್ಯೆ ಆಗುತ್ತಲ್ಲ ಇದನ್ನು. ಒಂದು ವರ್ಷದಲ್ಲಿ 6 ಗಂಟೆ ಅಂದರೆ 4 ವರ್ಷಕ್ಕೆ 24 ಗಂಟೆ ಅಥವಾ ಒಂದು ದಿನ ಏರುಪೇರಾಗುತ್ತಲ್ಲ. ಆಗ ಹಬ್ಬ ಹರಿದಿನಗಳು ಕೂಡ ಮೇಲೆ ಕೆಳಗಾಗ್ಬಿಡುತ್ತೆ. ಇದೇ ಕಾರಣಕ್ಕೆ 4 ವರ್ಷಗಳಿಗೆ ಒಂದು ಸಲ ಈ ಹೆಚ್ಚುವರಿ 5 ಗಂಟೆ 59 ನಿಮಿಷ 16 ಸೆಕೆಂಡ್ ಅಥವಾ ಆಲ್ಮೋಸ್ಟ್ 6 ಗಂಟೆ ಏನಿದೆ ಅದನ್ನು ಒಂದು ದಿನ ಅಂತ ಸೇರಿಸಲಾಯಿತು. ಅದನ್ನೇ ಲೀಪ್ ಇಯರ್ ಅಥವಾ ಅಧಿಕ ವರ್ಷ ಅಂತ ಕರೆಯೋದು. ಲೀಪ್ ಇಯರ್ನ ಫೆಬ್ರವರಿ ತಿಂಗಳಲ್ಲಿ 28 ದಿನಗಳ ಬದಲು ಅದೇ ಕಾರಣಕ್ಕೆ 29 ದಿನಗಳಿರೋದು. 2012, 2016, 2020ರಲ್ಲಿ ಲೀಪ್ ಇಯರ್ ಬಂದಿತ್ತು. ಮುಂದೆ 2024 ಅಂದರೆ ಈ ವರ್ಷ, 2028ರಲ್ಲಿ, 2032ರಲ್ಲಿ ಹೀಗೆ ಲೀಪ್ ಇಯರ್ 4 ವರ್ಷಕ್ಕೊಂದ್ಸಲ ಬರೋದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಕ್ಯಾಲೆಂಡರ್ ಬದಲಾಯಿಸೋ ಟೈಮ್ನಲ್ಲಿ ಆ ಕ್ಯಾಲೆಂಡರ್ನ ಮೂಲ ಎಲ್ಲಿದೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.